ಸಬ್ಜೆಕ್ಟ್. ಇಲ್ಲಿವರೆಗೂ ನಾನು ಯಾವುದೂ ಹಾರರ್ ಸಿನಿಮಾ ಮಾಡಿರ್ಲಿಲ್ಲ. ಇದು ತುಂಬಾ ವರ್ಷಗಳ ಹಿಂದೆ ನಮ್ಮ ಪ್ರಶಾಂತ್ ಸರ್ ನನ್ನ ಕತೆ ಹೇಳಿದಾಗ ತುಂಬಾ ಯೂನಿಕ್ ಆಗಿದೆಯಲ್ಲ ಕತೆ ಇದು ಅಂತ ಅನಿಸ್ತು. ಬಟ್ ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು ಕಾಸ್ಟಿಂಗ್ ಅಲ್ಲಿ, ಯಾರನ್ನ ಕಾಸ್ಟ್ ಮಾಡ್ಬೇಕು ಯಾರನ್ನ ಮಾಡಬಾರ್ದು ಅಂತ. ಅದ್ ಹೇಗೋ ಮಾಡಿ ಆಡಿಷನ್ಸ್ ಕೊಟ್ಟು ಸೆಲೆಕ್ಟ್ ಆದೆ. ಆ ಟೈಮಲ್ಲಿ ಎಸ್ಪೆಷಲಿ ನನಗೆ ನಾನು ಯಾವ ಪ್ರಾಜೆಕ್ಟ್ಸ್ ಮಾಡಿರ್ಲಿಲ್ಲ. This is my first cinema many years ago. So thank you for believing in me, sir. So cinema ಮುಗಿಯೋಷ್ಟೊತ್ತಿಗೆ ನಾನೇ ಎಷ್ಟೋ ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿ ಇಲ್ಲಿ ನಿಂತಿದ್ದೀನಿ. ಸೊ ಆ ಅವಕಾಶ ಕೊಟ್ಟಂತ ಪ್ರಶಾಂತ್ ಸರ್ಗೆ ನಾನು first of all thank you so much. ಆಮೇಲೆ ಜೋಸೆಫ್ ಬೇಬಿ ಸರ್ಗೂ ಅಷ್ಟೇ. ಟು ಬಿಲೀವ್, ಒಬ್ರು ಹೊಸಬ್ರನ್ನ ಬಿಲೀವ್ ಮಾಡೋದು ತುಂಬಾ ಕಷ್ಟ, ಎಸ್ಪೆಷಲಿ ಇಂಡಸ್ಟ್ರಿ ಯಾವುದೇ ಫೀಲ್ಡ್ ಅಲ್ಲಾಗ್ಲಿ. ಅದು ಅವರು ಬೇರೆ ಸ್ಟೇಟ್ ಇಂದ ಇದ್ದು ಕೂಡ ನಮ್ಗೆ ಬಿಲೀವ್ ಮಾಡಿ, ನಮ್ಮ ಕತೆ ಬಿಲೀವ್ ಮಾಡಿ ನಮ್ಗೆ ಇನ್ವೆಸ್ಟ್ ಮಾಡಿದ್ರಲ್ಲ, so thank you so much, sir. ಆಮೇಲೆ ಈ ಸಿನಿಮಾ ನಾನು ತುಂಬಾ ಕಲ್ತೆ, ಟೆಕ್ನಿಕಾಲಿಟಿ ಪರ್ಸ್ಪೆಕ್ಟಿವ್ಸ್ ಆಗ್ಲಿ, ನಮ್ಮ ಉನ್ನಿಕೃಷ್ಣನ್ ಅವರು, ಎವ್ರಿಬಡಿ they tirelessly work ಮಾಡಿದ್ದಾರೆ. ಯಾಕಂದ್ರೆ ನಾವು ಶೂಟ್ ಮಾಡಿದ ಲೊಕೇಶನ್ ಅಲ್ಲಿ ಹೇಗಿತ್ತು ಅಂತಂದ್ರೆ ನಮ್ಗೆ ಸೆಲ್ ಫೋನ್ ನೆಟ್ವರ್ಕ್ ಇರ್ಲಿಲ್ಲ. ಇವಾಗ ಈಸಿಯಾಗಿ ಪಕ್ಕದಲ್ಲಿರೋರು ಅವ್ರನ್ನ ಫೋನ್ ಮಾಡ್ಬಿಟ್ಟು ಇಲ್ಲಿ ತಗೊಂಬನ್ನಿ ಅದು ಇದು ಮಾಡ್ಬೋದಲ್ವಾ, ಅಲ್ಲಿ ಆತರ ಆಗ್ತಿರ್ಲಿಲ್ಲ. ಎಲ್ಲ ಸೆಟ್ ಅಲ್ಲೇ ಇರ್ಬೇಕಾಗಿತ್ತು, ಪ್ರತಿಯೊಬ್ರು ಪ್ರೆಸೆಂಟ್ ಆಗಿರ್ಬೇಕಾಗಿತ್ತು. So it was a very nice experience. ಆಮೇಲೆ ಮೆಜಾರಿಟಿ ಸಿನಿಮಾ ನಾವು ನೈಟೇ ಶೂಟ್ ಮಾಡಿರೋದು. ಸೊ ಬೆಳಗ್ಗೆ ಹೊತ್ತು ಮಲಗ್ತಾ ಇದ್ವಿ, ರಾತ್ರಿ ಹೊತ್ತು ಫುಲ್ ಶೂಟಿಂಗ್ ಮಾಡ್ತಾ ಇದ್ವಿ. It was, ಹೇಳ್ತಾ ಇಲ್ಲ, ಆಯ್ತು, one really nice experience for me. And ಕಥೆನೂ ತುಂಬಾ ಚೆನ್ನಾಗಿದೆ, ತುಂಬಾ ಸಸ್ಪೆನ್ಸ್ ಇದೆ, ಹಾರರ್ ಎಸ್ಪೆಷಲಿ ಹಾರರ್ ತುಂಬಾ ಇದೆ. So I hope all of you like it. Thank you so much.
ನೀವು ಬಿಗ್ ಬಾಸ್ ಇಂದ ಬಂದ ನಂತರ ಈ ಸಿನಿಮಾ ನಿಮ್ಗೆ ಎಷ್ಟು ವಿಶೇಷ ಆಗುತ್ತೆ? ಯಾಕಂದ್ರೆ ಒಂದು ನಿರೀಕ್ಷೆ ಇರುತ್ತೆ, ಇಂದ ಬಂದ ಒಂದಷ್ಟು ಆಡಿಯನ್ಸ್ ಅನುಭವ ಬಂದಿದೆ.
Yes sir. ಹಾ,
ಸೊ ನಿಮಗೆ ಈ ಸಿನಿಮಾ ಬಿಗ್ ಬಾಸ್ ಇಂದ ಬಂದ ಮೇಲೆ ಬಿಡುಗಡೆ ಆಗ್ತಿರೋ ಚಿತ್ರ ಅಲ್ವಾ?
ಹೌದು ಸರ್, ಹೌದು
ಅದು ನಿಮ್ಗೆ ಎಷ್ಟು ವಿಶೇಷವಾಗಿ ಕಾಣುತ್ತೆ?
ಸರ್. ಎನಿ ಆಕ್ಟರ್ಗೆ ಇದು obviously it's a big thing ಅಲ್ವಾ ಸರ್. ನಾನು ಬಿಗ್ ಬಾಸ್, ಹಾ,
ಬಿಗ್ ಬಾಸ್ ಹೋದ್ಮೇಲೆ ನಿಮ್ಗೆ ಅವಕಾಶಗಳು ಜಾಸ್ತಿ ಬರ್ತದೆ.
ಇದೆಲ್ಲ ಬಿಗ್ ಬಾಸ್ಗಿಂತ ಮುಂಚೆ ಮಾಡಿದ ಸಿನಿಮಾಗಳು ಸರ್. ಸೊ ನಂದಿನ ನೆಕ್ಸ್ಟ್ ಇನ್ನೊಂದು 2-3 ಸಿನಿಮಾ ರೆಡಿ ಇದೆ, ಒಂದ್ ಮಂತ್ಲಿ ಮಂತ್ಲಿ ರಿಲೀಸ್ ಆಗುತ್ತೆ ಅದು ಥ್ಯಾಂಕ್ಫುಲಿ. ಸೊ ಇದೆಲ್ಲ ನಾನು ಬಿಗ್ ಬಾಸ್ಗಿಂತ ಮುಂಚೆ ಪ್ಲಾನ್ ಮಾಡ್ಕೊಂಡು ಹೋಗಿದ್ದು. ಸೊ ಬಿಗ್ ಬಾಸ್ ಹೋಗ್ ಏನಕ್ಕೆ ಹೋದೆ ಅಂತಂದ್ರೆ it was more like ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಅಲ್ಲ, ಎಲ್ರಿಗೂ ಅವಕಾಶ ಸಿಗಲ್ಲ, ಸಿಕ್ಕಿದಾಗ ಬಳಸ್ಕೋಬೇಕು ಅಂತ ಮಾಡಿದ್ದು. ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಇವಾಗ ಕರೆಂಟ್ಲಿ ಒಂದು ಪೊಲೀಸ್ ರೋಲ್ ಮಾಡ್ತಾ ಇದೀನಿ. So that is why the look. ಅದು ಬೇಗ ರಿಲೀಸ್ ಆಗುತ್ತೆ. ಸೊ ಅದೇ ಅವಕಾಶಗಳು ಸ್ಲೋ ಅಂಡ್ ಸ್ಟಡಿ ಸರ್, ತುಂಬಾ ಸ್ಲೋ ಇದೆ, ಬಟ್ ಡೆಫಿನೆಟ್ಲಿ ಬರ್ತಾ ಇದೆ.
ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಯ್ತಾ ಬಿಗ್ ಬಾಸ್ ಹೋದ್ಮೇಲೆ?
ಸರ್, ಬಾಡಿ ಲ್ಯಾಂಗ್ವೇಜ್ ಸರ್ ಎಲ್ಲ ಚೇಂಜ್ ಆಗೋಯ್ತು ಸರ್, ನಂದು ನನ್ನ ಮೆಂಟಾಲಿಟಿನೇ ಚೇಂಜ್ ಆಗೋಯ್ತು.
ನಾವು ನೋಡಿದ್ವಿ, ಫಸ್ಟ್ ನೋಡಿದ್ವಿ, ಮೊದ್ಲು ನೋಡ್ದಂಗೆ ಇರಲಿಲ್ಲ, ಬೇರೆ ತರ ಇದೆ.
Thank you, thank you sir. ಅದೊಂಥರ ರೀಬಿಲ್ಡಿಂಗ್ ಮೈಸೆಲ್ಫ್ ತರ ಇತ್ತದು. It's not easy. ನಾನು ಪ್ರತಿಯೊಬ್ಬರಿಗೂ ಹೇಳಬೇಕು, Bigg Boss is not easy. ಹೊರಗಡೆ ಕೂತ್ಕೊಂಡೆ ಅವ್ರಿಗೆ ಏನ್ ಪಾಪ್ಯುಲಾರಿಟಿ ಸಿಕ್ಬಿಡುತ್ತೆ ಅದು ಹೇಳ್ತೀವಲ್ಲ, ತುಂಬಾ ಕಷ್ಟ. ಯಾಕಂದ್ರೆ it's not, ನನ್ನೇ ನೋಡಿದಾಗ ನೀವು ನನ್ನ ಹೋದಾಗ ಯಾವ ತರ ಎಷ್ಟು ವೇಟ್ ಇತ್ತು, ಹೊರಗಡೆ ಬಂದಾಗ ಎಷ್ಟು ವೇಟ್ ಇದ್ದೀನಿ. It's very draining also, but yeah, it's not easy. Bigg Boss is not easy.
ನಿಮ್ಮ ಸ್ಮಾಲ್ ಸ್ಕೇಲ್ ಫಾಲೋವರ್ಸ್ ಮತ್ತೆ ಬಿಗ್ ಬಾಸ್ ಇವೆರಡು ಈ ಸಿನಿಮಾ ಮೇಲೆ ಪರಿಣಾಮ ಬೀರುತ್ತೆ, ಹೆಲ್ಪ್ ಆಗುತ್ತೆ ಅನ್ಸುತ್ತೆ?
ಹೆಲ್ಪ್ ಆದ್ರೆ ವೆರಿ ಗುಡ್ ಸರ್. ನನ್ಗೂ ಅದೇ ಬೇಕಲ್ವಾ? Growth is important. ಅದೇ ಯಾರು ನನ್ನ ಇಷ್ಟಪಡ್ತಾರೋ ಡೆಫಿನೆಟ್ಲಿ I think ಅವ್ರಿಗೂ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ. So yeah, hopefully they do.
ನಿಮಗೆ ಈ ಸಿನಿಮಾ ನಿಮ್ಗೆ ಬೇರೆ ಪಾತ್ರಗಳು ಬರ್ತಾ ಇದೆ.
ಚಿಕ್ಕದಾಗಿ ಮಾಡೋಣ ಅಂತ ಶುರು ಮಾಡಿದ್ವಿ ಸರ್. ಬಟ್ ನಾನು ಬರಿತಾ ಬರಿತಾ ಕತೆ ದೊಡ್ಡದಾಯ್ತು. ಪುನಃ ಅದನ್ನ ಡಿವೈಡ್ ಮಾಡಿ ಪಾರ್ಟ್ 1 ಪಾರ್ಟ್ 2 ಅಂತ ಮಾಡೋಣ ಅಂತ ನಾವು ಡಿಸ್ಕಸ್ ಮಾಡಿದ್ವಿ. ಇಲ್ಲ ಸರ್, ಸಿನಿಮಾ ಮಾಡಬೇಕು ಅಂತಾನೆ February 30. ಆ ಡಿಸ್ಕಷನ್ಸ್ ಅಲ್ಲಿ ಏನಾಯ್ತು, ನನ್ನ ಕೊಲೀಗ್ ಒಬ್ರು ಶಿವಕುಮಾರ್ ಅಂತ, ಅವರು ಅದಕ್ಕೆ ಸಪೋರ್ಟ್ ಮಾಡಿದ್ರು ಡಿಸ್ಕಷನ್ಸ್ ಅಲ್ಲಿ. ಡಿಸ್ಕಷನ್ಸ್ ಯಾವ ತರ ಆಯ್ತು ಅಂದ್ರೆ, ಒಬ್ರಿಗೆ ಪಿಚಿಂಗ್ ಮಾಡ್ಬೇಕು. ಇವಾಗ ಶಿವಕುಮಾರ್ ಮನೆ ಪಕ್ಕದಲ್ಲಿ ನೀಲ್ ವಿಲ್ಸನ್ ಅಂತ ನನ್ನ ಫ್ರೆಂಡ್ ಒಬ್ರು, ಅವರು ಅವಾಗಲ್ಲಿ ರೆಂಟಿಗೆ ಬಂದಿದ್ರು. ಅವ್ರಿಗೆ ನಾವು ಅಪ್ರೋಚ್ ಮಾಡಿದ್ವಿ, ಇದನ್ನ ಯಾವ ತರ ನಾವು ಪಿಚಿಂಗ್ ಮಾಡ್ಬೋದು, ಒಂದು 2 ಮಿನಿಟ್ಸ್ ವಿಡಿಯೋ ತರ ಮಾಡ್ಬೋದು ಅಂತ. ಅವ್ರಿಗೆ ಸ್ಟೋರಿ ಇಷ್ಟ ಆಯ್ತು. ಅವ್ರ ಫ್ರೆಂಡು ನಮ್ಮ ಕ್ಯಾಮ್ರಾಮನ್ ಉನ್ನಿ ಕೃಷ್ಣನ್ ಅಂತ, ಅವ್ರನ್ನ ಅಪ್ರೋಚ್ ಮಾಡಿದ್ರು. ಸೊ ಇದು ಹೆಂಗೆ ಅಂದ್ರೆ ಚೈನ್ ಲಿಂಕ್ ತರ, ಒಬ್ರಿಗೆ ಸ್ಟೋರಿ ಇಷ್ಟ ಆಗಿ ಇಷ್ಟ ಆಗಿ ಇಷ್ಟ ಆಗಿ ಅವ್ರವರೇ ಗ್ಯಾದರ್ ಆದ್ರು. ಗ್ಯಾದರ್ ಆಗಿ ನಾವು ಒಬ್ಬ ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡಿದಾಗ ಅವ್ರಿಗೂ ಇಷ್ಟ ಆಯ್ತು ಸರ್. ಅವರು ಕೊಚಿನ್ ಅವರು, ಜೋಸಫ್ ಬೇಬಿ ಅನ್ನೋರು. ಅವ್ರಿಗೆ ಕನ್ನಡ ಬರಲ್ಲ ಸರ್. ಬಟ್ ಅದೇ ನಾವು ಇವ್ರಿಗೆ ಹೇಳಿ, ಇವ್ರಿಗೆ ನಾವು ಇಂಗ್ಲೀಷಲ್ಲಿ ಕತೆ ಹೇಳಿ, ಇವ್ರು ಅವ್ರಿಗೆ ತಮಿಳಲ್ಲಿ ಕತೆ ಹೇಳಿ, ಅವರು ಹೊಸ ಹುಡುಗರು ಅಂತ ಗೊತ್ತಿದ್ದು ಒಪ್ಕೊಂಡ್ರು. ಏನೋ ಪ್ರಯತ್ನ ಮಾಡ್ತಾ ಇದ್ರೆ ಮಾಡಿ, ಫುಲ್ ಸಪೋರ್ಟ್ ಮಾಡ್ತೀನಿ ಅಂತ ಇದುವರೆಗೂ ಸಪೋರ್ಟ್ ಮಾಡಿದ್ದಾರೆ. ಪಾಪ ಅವ್ರಿಗೆ ಇವತ್ತು ಬರೋಕ್ಕಾಗಿಲ್ಲ. ಬಟ್ ಅವರು ಯಾವುದೇ ಒಂದು ರಿಸ್ಟ್ರಿಕ್ಷನ್ಸ್ ಹಾಕ್ಲಿಲ್ಲ ಸರ್. ಬಟ್ ಅದೇ ಲೋ ಮಿನಿಮಮ್ ಬಡ್ಜೆಟ್ ಅಲ್ಲೇ ಮಾಡಿದ್ದಾರೆ sir cinema.
ಬರೀ ಹಾರರ್ ಕಂಟೆಂಟ್ ಇರುತ್ತಾ ಅಥವಾ ಬೇರೆ ಏನು?
Sir, psychological thriller ಇದು, ಸೈಕಲಾಜಿಕಲ್ ಥ್ರಿಲ್ಲರ್. ಅರಿಷಡ್ ವರ್ಗಗಳು ನಮ್ಮಲ್ಲಿ ಏನಿದೆ ಆ ಬೇಸಿಸ್ ಮೇಲೆ ಕತೆ ಮಾಡಿದ್ದಾರೆ ಸರ್.
February 30 ಯಾಕೆ?
ಸರ್, February 30 ಅಂದ್ರೆ ಒಂದು ಅನ್ಎಕ್ಸ್ಪೆಕ್ಟೆಡ್ ಡೇಟ್ ಸರ್. ಈಗ ನಾವು ಹೇಳ್ತೀವಲ್ವಾ, ಈ ತರ ಒಂದು ದಿನ ಬರುತ್ತೆ ನನ್ನ ಲೈಫಲ್ಲಿ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ನಾವು ಪ್ರತಿ ಸಲ ಹೇಳ್ತೀವಿ. ಯಾವುದೋ ಒಂದು ಕಹಿ ಘಟನೆ ನಡೆದಾಗ ಅಥವಾ ಯಾರೋ ಒಬ್ಬರಿಗೆ ತೊಂದರೆ ಆದಾಗ ಎಕ್ಸ್ಪೆಕ್ಟ್ ಮಾಡದೇ ಇರೋ ದಿನಗಳು. ಇವಾಗ ನಮ್ಗೆ ಪುನೀತ್ ರಾಜ್ಕುಮಾರ್ ಸರ್ ಹೋದ್ರು, ಯಾರು ಎಕ್ಸ್ಪೆಕ್ಟ್ ಮಾಡಿದ್ರ? ಕರೋನಾ ಬರುತ್ತೆ ಯಾರು ಎಕ್ಸ್ಪೆಕ್ಟ್ ಮಾಡಿದ್ರ? ಆ ಥರ ನಮ್ ಕಲ್ಪನೆಲೂ ಇರ್ಲಿಲ್ಲ. ಸೊ February 30 ನಮ್ ಕಲ್ಪನೆಯಲ್ಲಿದೆ, ಕ್ಯಾಲೆಂಡರ್ಲೇ ನಾವು ನೋಡಿರಲ್ಲ ಡೇಟ್. ಸೊ ಆ ಥರ ಒಂದು ಅನ್ಎಕ್ಸ್ಪೆಕ್ಟೆಡ್ ಡೇಟ್, ಅನ್ಎಕ್ಸ್ಪೆಕ್ಟೆಡ್ ಈವೆಂಟ್ ಆದಾಗ ಅದನ್ನ ನಾನು ಇದಕ್ಕೆ ತಾಳೆ ಹಾಕೊಂಡಿದ್ದೀನಿ. February 30 ಒಂದು ಕ್ಯಾಚಿ ನೇಮು. ಭಾಗ 2ರಲ್ಲಿ ಇದಕ್ಕೆ, ಭಾಗ 2 ಅವಕಾಶ ಆದ್ರೆ, ಭಾಗ 1 ಜನ ಒಪ್ಕೊಂಡ್ರೆ ಭಾಗ 2 ಬಂದೇ ಬರುತ್ತೆ. ಅದರಲ್ಲಿ ಇನ್ನೂ ಕ್ಲಾರಿಟಿ ಇದೆ sir.
ಈಗ ಏನ್ ಕೊಟ್ಟಿದ್ದೀರಾ ನೀವು? ಏನ್ ಕ್ಲೈಮ್ಯಾಕ್ಸ್ ಅಲ್ಲಿ?
Sir, lead to be continued ಅಂತ ಹೇಳಿ ಮಾಡಿದ್ದೀನಿ.
ಎಲ್ಲ ಕಾಸ್ಟ್ಗೂ ಕೂಡ, ಆಲ್ಮೋಸ್ಟ್ ಎಲ್ಲ ಕಾಸ್ಟ್ಗೂ ಕೂಡ ಇದು ಮೊದಲನೇ ಸಿನಿಮಾ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಮತ್ತೆ ಕಾನ್ಫಿಡೆನ್ಸ್ ಕೊಟ್ಟಿದೆ ಅಂತ ಹೇಳ್ಬೋದು. ಮತ್ತೆ ನಮ್ಮ ಡಿರೆಕ್ಟರ್ಗೂ ಕೂಡ ಆಲ್ the best, ಮತ್ತೆ ಎಲ್ರಿಗೂ ಕೂಡ ಆಲ್ the best. ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ ಅಷ್ಟೇ. Thank you.
ತುಂಬಾ
ನನ್ನ ಕ್ಯಾರೆಕ್ಟರ್ ಹೇಳ್ಬೇಕಂದ್ರೆ ನಾನು ಅಭಿಷೇಕ್ ಆಪೋಸಿಟ್ ಮಾಡ್ತಿರೋದು. ಎಲ್ರು ಕನೆಕ್ಟ್ ಮಾಡ್ಕೋತಾರೆ. ಈಗ ಒಂದು ಮಿಡಲ್ ಕ್ಲಾಸ್ ಹುಡುಗಿ ಅಂತ ಏನೋ ಒಂದು ಕ್ಯಾರೆಕ್ಟರ್ ಅಂತ ನೀವು ಹೇಳಿದ್ರೆ ಎಲ್ಲರೂ ಕನೆಕ್ಟ್ ಮಾಡ್ಕೋತಾರೆ. ಅವಳು ಯಾವ ತರ ಪ್ರೀತಿ ಮಾಡ್ತಾಳೆ, ಅವಳು ಯಾವ ತರ ಒಂದು ವಿಷಯನ ಹೇಗೆ ಅವಳು ಏನು ಕನೆಕ್ಟ್ ಮಾಡ್ಕೋತಾಳೆ ಅಂದ್ರೆ ಎಲ್ಲರೂ ಕನೆಕ್ಟ್ ಮಾಡ್ಕೊಳ್ತಾರೆ ಅಂತಾನೆ ಹೇಳ್ಬೋದು ಅಷ್ಟೇ. ಇನ್ನು <laughs> ಹೌದು,
ಸರ್, ಕತೆ ಹೇಳಂಗಿಲ್ಲ ಅಂತ ಹೇಳಿದ್ದೀರ ಸರ್.
ಎಷ್ಟನೇ ಸಿನಿಮಾ ಇದು?
ಇದು ನನ್ನ ಫಸ್ಟ್ ಸಿನಿಮಾ ಸರ್.
ಮುಂಚೆ?
ಇದಕ್ಕಿಂತ ಮುಂಚೆ ನಾನು ಥಿಯೇಟರ್ ಮಾಡ್ತಾ ಇದ್ದೆ. ನಟನ ರಂಗಶಾಲೆಯಲ್ಲಿ ನಾನು ಥಿಯೇಟರ್ ಮಾಡಿದ್ದೀನಿ, ಮತ್ತೆ ಶಾರ್ಟ್ ಫಿಲ್ಮ್ಸ್ ಅಲ್ಲಿ ಆಕ್ಟ್ ಮಾಡಿದ್ದೀನಿ. ಅದ್ ಬಿಟ್ರೆ ಇದು ನನ್ನ ಫಸ್ಟ್ ಸಿನಿಮಾ ಅಷ್ಟೇ.
ಈ ರಂಗಭೂಮಿ ಎಷ್ಟು ನಿಮ್ಗೆ ಅನುಕೂಲ ಆಗಿದೆ?
ಅನುಕೂಲ ಆಯ್ತು ಸರ್. ಕ್ಯಾರೆಕ್ಟರ್ನ ಹೇಗೆ ಅರ್ಥ ಮಾಡ್ಕೋಬೇಕು, ಮತ್ತೆ ಸೆಟ್ ಅಲ್ಲಿ ಒಂದು ನಮ್ಮ ಒಂದು ಫ್ಯಾಮಿಲಿ ಅಂತ ಥಿಯೇಟರ್ ಅಲ್ಲಿ ಒಂದು ನಾವೆಲ್ಲರೂ ಕೂಡ ಒಂದು ಫ್ಯಾಮಿಲಿ ಆಗಿ ನಾವು ಒಂದು ಬಾಂಡ್ ಕ್ರಿಯೇಟ್ ಮಾಡ್ಕೋತೀವಿ. ಸೊ ಹಾಗೇನೆ ಅದು ಸಿನಿಮಾ ಕೂಡ ಅಪ್ಲೈ ಆಗುತ್ತೆ. ಸೊ ಈಗ ಒಬ್ರ ಜೊತೆ ಕಂಫರ್ಟಬಲ್ ಆಗಿರ್ಬೇಕು ಅಥವಾ ಒಂದು ಟೀಮ್ ಸ್ಪಿರಿಟ್ ಅಂತ ಏನಿದೆ ಅದು ಥಿಯೇಟರ್ ಅಲ್ಲಿ ಕಲ್ತಿದ್ದೀನಿ ಸರ್.